ನಮಸ್ತೆ ವೀಕ್ಷಕರೇ, ಶಂತನು ಮತ್ತು ಗಂಗೆಯ ಮದುವೆ ಜೀವನದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನಮ್ಮ ಸೂರ್ಯೋದಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಶಂತನುವಿಗೆ ಬೇಟೆಯಾಡುವುದೆಂದರೆ ಹುಚ್ಚು. ಆದ್ದರಿಂದ ಅವನು ಬೇಟೆಗಾಗಿ ಕಾಡಿನಲ್ಲಿ ಅಲೆಯುತ್ತಿದ್ದನು. ಹೀಗೆ ಕಾಡಿನಲ್ಲಿ ಸುತ್ತುತ್ತಾ ಗಂಗಾ ನದಿ ತೀರಕ್ಕೆ ಬಂದು ತಲುಪಿದನು. ಮತ್ತು ಆ ಸೌಂದರ್ಯವತಿಯನ್ನು ನೋಡಿದ್ದು ಅಲ್ಲಿಯೇ. ಬಂಗಾರದಂತೆ ಹೊಳೆಯುವ ಮೈಬಣ್ಣದ ಅವಳು ಅವನ ಪಾಲಿಗೆ ದಿವ್ಯ ದರ್ಶನದಂತೆ ಗೋಚರಿಸಿದಳು. ಅವಳ ದೇಹದ ಕಾಂತಿ ಬೆಳದಿಂಗಳನ್ನು ಮೀರಿಸುವಂತಿತ್ತು. ಅವಳ ವಿಶಾಲವಾದ ಕಣ್ಣುಗಳಲ್ಲಿ ಹೆಣ್ತನವು ಹದವಾಗಿ ಮಡುಗಟ್ಟಿ ನಿಂತಿತ್ತು. ಇಂತಹ ಅಪ್ರತಿಮ ಸುಂದರಿಯ ಸೊಬಗಿಗೆ ಮಾರುಹೋದ ರಾಜನು ಮೈಮರೆತು ಅವಳನ್ನೇ ನೋಡುತ್ತಾ ಅವಳ ಸೌಂದರ್ಯವನ್ನು ತನ್ನ ಕಣ್ಣುಗಳಿಂದ ಆಸ್ವಾದಿಸತೊಡಗಿದನು. ಆ ಚೆಲುವೆಯು ಕೂಡ ರಾಜಕುಮಾರನನ್ನು ಎವೆಯಿಕ್ಕದೆ ನೋಡುತ್ತಾ ನಿಂತಳು. ರಾಜನು ಆ ಅಪ್ಸರೆಯತ್ತ ಮೆಲ್ಲ ಮೆಲ್ಲನೆ ನಡೆದನು. ರಾಜಕುಮಾರನು ಅವಳತ್ತ ಬರುತ್ತಿರುವುದನ್ನು ನೋಡಿ ಆ ಚೆಲುವೆಯು ನಾಚಿ ನೀರಾದಳು. ರಾಜಕುಮಾರನು ಹಿಂಜರಿಯುತ್ತಿದ್ದ ಅವಳ ಕೈ ಹಿಡಿದು, ಸುಂದರಿ, ನೀನು ಯಾರು? ಅಪ್ಸರೆಯೋ, ಗಂಧರ್ವ ಕನ್ಯೆಯೋ, ದೇವತೆಯೋ, ಯಾರು ನೀನು? ನಾನು ಶಂತನು, ಹಸ್ತಿನಾಪುರದ ಮಹಾರಾಜ. ನೀನು ನನ್ನ ಹೃದಯವನ್ನು ಗೆದ್ದಿರುವೆ. ನೀನು ನನ್ನವಳಾಗು ಚೆಲುವೆ ಎಂದು ಮೃದು ವಚನಗಳಿಂದ ನುಡಿದನು. ಆಗ ಅವಳು ರಾಜನ ಇನ್ನೂ ಸಮೀಪ ಬಂದು ಮುಗುಳ್ನಗುತ್ತಾ, ಯುವರಾಜ, ನಾನು ಗಂಗೆ. ನೀನು ಯಾರಾದರೇನು? ನಿನ್ನ ಇಷ್ಟದಂತೆ ನಾನು ನಿನ್ನನ್ನು ಮನಪೂರ್ವಕವಾಗಿ ವರಿಸಿ ನಿನ್ನ ದಾಸಿಯಾಗುತ್ತೇನೆ. ಆದರೆ ಒಂದು ನಿಬಂಧನೆಯ ಮೇಲೆ ನಾನು ನಿನ್ನ ರಾಣಿಯಾಗುವೆ. ನಾನು ಯಾವುದೇ ನಿರ್ಧಾರ ತೆಗೆದುಕೊಂಡರೂ ನೀನು ಅದನ್ನು ಪ್ರಶ್ನಿಸಬಾರದು. ನಾನು ಮಾಡುವ ಯಾವ ಕಾರ್ಯಕ್ಕೂ ಯಾವಾಗಲೂ ನೀನು ಏಕೆಂದು ಕೇಳಕೂಡದು, ತಡೆಯಕೂಡದು. ಹಾಗೆ ಕೇಳಿದ ತಕ್ಷಣವೇ ನಾನು ನಿನ್ನನ್ನಗಲಿ ಹೊರಟು ಹೋಗುವೆನು ಎಂದಳು. ಪ್ರೇಮ ಪೀಡಿತನಾದ ರಾಜನು ಗಂಗೆಯ ಷರತ್ತಿಗೆ ಒಪ್ಪಿಕೊಂಡನು. ಅವಳನ್ನು ಅರಮನೆಗೆ ಕರೆತಂದು ವಿಧಿಪೂರ್ವಕವಾಗಿ ಅವಳನ್ನು ಮದುವೆಯಾದನು. ಅವರಿಬ್ಬರ ದಾಂಪತ್ಯ ಹಾಲು ಜೇನಿನಂತೆ ಬೆರೆತುಕೊಂಡಿತ್ತು. ಶಂತನು ರಾಜ ಸ್ವರ್ಗದಲ್ಲಿ ತೇಲಾಡಿದನು. ಗಂಗೆಯು ಕೂಡ ಶಂತನು ರಾಜನಿಗೆ ಸಂಪೂರ್ಣವಾಗಿ ತನ್ನನ್ನು ತಾನು ಸಮರ್ಪಿಸಿಕೊಂಡಳು. ಹೀಗೆ ದಿನಗಳು ಉರುಳಿದವು, ತಿಂಗಳುಗಳು ಸರಿದು ಹೋದವು, ವರ್ಷಗಳು ಕ್ಷಣಗಳಂತೆ ಕಳೆದು ಹೋದವು. ಗಂಗೆಯು ಒಬ್ಬ ವಂಶೋದ್ಧಾರಕನನ್ನು ಹೆತ್ತಳು. ರಾಜನು ಖುಷಿಯಿಂದ ಸಂಭ್ರಮಿಸುತ್ತಾ ರಾಣಿಯ ಅಂತಃಪುರಕ್ಕೆ ತೆರಳಿದನು. ಆದರೆ ರಾಣಿಯು ಮಗುವನ್ನೆತ್ತಿಕೊಂಡು ಗಂಗಾ ನದಿಯ ಕಡೆಗೆ ಹೋದಳೆಂದು ಸಖಿಯರು ಹೇಳಿದರು. ಅಚ್ಚರಿಗೊಂಡ ಸಂತನು ನದಿ ದಡಕ್ಕೆ ಓಡಿದನು. ಅಲ್ಲಿ ನೋಡಿದ ಘಟನೆಯನ್ನು ಅವನೆಂದಿಗೂ ಮರೆಯಲಾರ. ಏಕೆಂದರೆ ಅವನ ಪ್ರೀತಿಯ ಗಂಗೆ ಹುಟ್ಟಿದ ನವಜಾತ ಶಿಶುವನ್ನು ನೋಡು ನೋಡುತ್ತಲೇ ನದಿಯಲ್ಲಿ ಮುಳುಗಿಸಿಬಿಟ್ಟಳು. ಹೀಗೆ ವರ್ಷ ಕಳೆದಂತೆ ದೇವಾಸುರರಂತಿರುವ 7 ಜನ ಗಂಡು ಮಕ್ಕಳು ಗಂಗೆಯ ಗರ್ಭದಲ್ಲಿ ಜನ್ಮ ತಾಳಿದರು. ಆದರೇನು, ಮಕ್ಕಳು ಹುಟ್ಟಿದ ತಕ್ಷಣ ಆ ಸುಂದರ ಸ್ತ್ರೀ ಆ ಹಸುಳೆಯನ್ನು ಗಂಗಾ ನದಿಗೆ ಸಮರ್ಪಿಸುತ್ತಿದ್ದಳು.
ಮತ್ತು ನಾನು ನಿನ್ನನ್ನು ಸುಖಿಯನ್ನಾಗಿ ಮಾಡುತ್ತೇನೆ ಎಂದು ಚಪ್ಪಾಳೆ ತಟ್ಟುತ್ತಿದ್ದಳು. ಆದರೆ ಪ್ರೇಮದಿಂದ ಕುರುಡಾಗಿದ್ದ ರಾಜ ತನ್ನ ದುಃಖವನ್ನು ನುಂಗಿಕೊಂಡು ಇಂತಹ ಘೋರ ನಿಷ್ಕರುಣೆಯ ಕ್ರೂರ ಕೃತ್ಯವನ್ನು ಕಣ್ಣಾರೆ ಕಂಡರೂ ರಾಜನು ಏನೂ ಮಾಡದಂತಹ ಅಸಹಾಯಕ ಸ್ಥಿತಿಯಲ್ಲಿದ್ದನು. ಏಕೆಂದರೆ ಗಂಗೆ ಅವನ ಜೀವದ ಜೀವವಾಗಿದ್ದಳು. ಅವಳಿಲ್ಲದೆ ಬದುಕುವುದನ್ನು ಅವನು ಊಹಿಸಿಕೊಳ್ಳಲು ಸಾಧ್ಯವಿರಲಿಲ್ಲ. ಮತ್ತೆ ಒಂದು ವರ್ಷದ ನಂತರ 8ನೇ ಮಗುವಿನ ಜನನವಾಯಿತು. ಆ ಹಸುಳೆಯನ್ನು ಕೂಡ ಎತ್ತಿಕೊಂಡು ಗಂಗಾ ನದಿಯ ಕಡೆಗೆ ಹೊರಟಳು. ಆದರೆ ಶಂತನು ಅಷ್ಟರಲ್ಲಿ ತಾಳ್ಮೆ ಕಳೆದುಕೊಂಡಿದ್ದ. ಅವಳನ್ನು ತಡೆದು ಮೊದಲ ಬಾರಿಗೆ ಬಿರುಸು ನುಡಿಗಳನ್ನಾಡಿದ್ದ. ತಡೆ ಹೆಣ್ಣೆ, ಈ ಮಗುವನ್ನು ಕೊಲ್ಲಬೇಡ. ನೀನೀಗಾಗಲೇ 7 ಮಕ್ಕಳನ್ನು ಕೊಂದ ಕೊಲೆಗಾರ್ತಿ. ತಾಯಿಯಾದವಳು ಹೀಗೆ ಮಾಡಬಹುದೇ? ಹುಟ್ಟಿದ ಸ್ವಂತ ಮಕ್ಕಳನ್ನು ಕೊಲ್ಲುವ ಕಾರಣವಾದರೂ ಏನು? ನಿಜವಾಗಿಯೂ ಯಾರು ನೀನು? ನಿನ್ನ ಈ ಕೃತ್ಯಕ್ಕೆ ಕಾರಣವೇನು? ಆಗ ಗಂಗೆಯ ಮುಖದಲ್ಲಿ ವಿಚಿತ್ರ ಕಿರುನಗೆ ಮೂಡಿತು. ದುಃಖ ಸಂತಸ ಎರಡು ಬೆರೆತ ವಿಚಿತ್ರ ನಗೆ. ಮತ್ತು ಮೃದುವಾಗಿಯೇ ರಾಜನಿಗೆ ಹೇಳಿದಳು, ದೊರೆಯೇ, ನಾನಿನ್ನು ನಿನ್ನನ್ನು ಬಿಟ್ಟು ಹೋಗುವ ಕಾಲ ಬಂದಿದೆ. ನೀನು ಕೊಟ್ಟ ಮಾತಿಗೆ ತಪ್ಪಿರುವೆ. ನಾನು ಬ್ರಹ್ಮದೇವನ ಶಾಪದಿಂದಾಗಿ ನಿನ್ನನ್ನು ವರಿಸಬೇಕಾಗಿ ಬಂತು. ಈ ನಮ್ಮ ಮಗು ಬದುಕುತ್ತಾನೆ. ದೇವವ್ರತನೆಂಬ ಇವನನ್ನು ಈಗ ಕರೆದೊಯ್ದು ಕಾಲ ಬಂದಾಗ ಈ ಮಗುವನ್ನು ನಿನಗೆ ಒಪ್ಪಿಸುವೆ. ಗಾಂಗೇಯನೆಂದು ಇವನು ಪ್ರಸಿದ್ಧನಾಗುತ್ತಾನೆ. ದುಃಖದಿಂದ ರಾಜನಿಗೆ ಮಾತೇ ಹೊರಡಲಿಲ್ಲ. ಅವಳ ಮಾತು ರಾಜನಿಗೆ ಪೂರ್ತಿಯಾಗಿ ಅರ್ಥವಾಗಲಿಲ್ಲ. ಈ ಮಗುವನ್ನಾದರೂ ಕೊಲ್ಲಬೇಡ ಎಂದುದಕ್ಕೆ ತನ್ನ ಸರ್ವಸ್ವವಾಗಿರುವ ಇವಳು ಹಿಂತಿರುಗಿ ಬಾರದಂತೆ ಹೊರಟು ಹೋಗುತ್ತಿದ್ದಾಳೆ. ದೈನ್ಯವೇ ಬೀಡು ಬಿಟ್ಟಂತಿದ್ದ ಕಣ್ಣುಗಳಿಂದ ಅವನು ಅವಳನ್ನು ಆರ್ತನಾಗಿ ನೋಡುತ್ತಿದ್ದ. ಹೀಗೇಕೆ ಮಾಡುವೆ ಗಂಗೆ? ನಿನ್ನನ್ನು ಬಿಟ್ಟು ನಾನು ಬದುಕಲಾರೆ ಎಂಬುದು ನಿನಗೆ ಗೊತ್ತಿಲ್ಲವೇ? ನೀನು ನನ್ನನ್ನು ಪ್ರೀತಿಸಿದ್ದೆ ಅಲ್ಲವೇ? ಆ ಪ್ರೀತಿಗಾಗಿಯಾದರೂ ನನ್ನನ್ನು ಬಿಟ್ಟು ಹೋಗಬೇಡ. ನನ್ನ ರಾಜ, ನಾನು ಹೋಗಲೇಬೇಕು ಎಂಬುದನ್ನು ಮನಗಾಣಲಾರೆಯ? ನಾನು ಸ್ವರ್ಗಲೋಕದವಳು. ಹಿಂದಿನ ಜನ್ಮದಲ್ಲಿ ನೀನು ಮಹಾಭಿಷ ರಾಜನಾಗಿದ್ದೆ. ಬ್ರಹ್ಮದೇವನು ನೆರೆಸಿದ್ದ ಮೇರು ದರ್ಶನದ ಓಲಗದಲ್ಲಿ ದೊಡ್ಡ ಬಿರುಗಾಳಿಯಿಂದ ನಾನು ಉಟ್ಟ ವಸ್ತ್ರವು ಜಾರಿ ವಿವಸ್ತ್ರಳಾದೆ. ನೀನು ರಾಜಋಷಿಯಾದರೂ ಕೂಡ ಸಂಕೋಚವಿಲ್ಲದೆ ನನ್ನನ್ನು ನೆಟ್ಟ ದೃಷ್ಟಿಯಿಂದ ನೋಡಿದೆ. ಬ್ರಹ್ಮದೇವನ ಶಾಪದಿಂದಾಗಿ ಈ ಜನ್ಮದಲ್ಲಿ ನಾನು ನಿನ್ನನ್ನು ವರಿಸಬೇಕಾಯಿತು. ನನ್ನ ದೊರೆಯೇ, ಎಲ್ಲವೂ ವಿಧಿಬರಹದಂತೆ ನಡೆಯಬೇಕೇ ಹೊರತು ನಾನಾಗಲಿ ಸಾಕ್ಷಾತ್ ದೇವತೆಗಳೇ ಆಗಲಿ ಅದನ್ನು ಬದಲಿಸಲು ಸಾಧ್ಯವಿಲ್ಲ. ಹಾಗಿದ್ದರೆ ನೀನು ನಿನ್ನ ಹೊಟ್ಟೆಯಲ್ಲಿಯೇ ಹುಟ್ಟಿದ ನಮ್ಮ 7 ಮಕ್ಕಳನ್ನೇಕೆ ಕೊಂದೆ? ಆಗ ಗಂಗೆ ಹೇಳಿದಳು, ಅದು ಕೂಡ ಶಾಪದ ಒಂದು ಭಾಗವಾಗಿತ್ತು. ದಕ್ಷ ಬ್ರಹ್ಮನ ಮಗಳು ಸುರಭಿ ಕಶ್ಯಪನನ್ನು ಮದುವೆಯಾಗಿದ್ದಳು. ಸುರಭಿಯ ಗರ್ಭದಿಂದ ನಂದಿನಿ ಎಂಬ ಒಂದು ಹಸು ಹುಟ್ಟಿತು. ಇದನ್ನು ವಸಿಷ್ಠ ಮಹರ್ಷಿಗಳು ಕಾಮಧೇನುವಾಗಿ ಸ್ವೀಕರಿಸಿದರು. ಒಮ್ಮೆ ಅಷ್ಟವಸುಗಳು ತಮ್ಮ ಪತ್ನಿಯರೊಂದಿಗೆ ವಿಹಾರ ಮಾಡುತ್ತಾ ಇರುವಾಗ ದ್ಯೂನ ಪತ್ನಿ ಏಕಾಂಗಿಯು ವಸಿಷ್ಠರ ಕಾಮಧೇನುವನ್ನು ಕಂಡು, ಈ ಗೋವು ಎಷ್ಟು ಸುಂದರವಾಗಿದೆ, ಎಷ್ಟೊಂದು ಶುಭ ಲಕ್ಷಣಗಳನ್ನು ಹೊಂದಿದೆ ಎಂದಳು. ಆಗ ದ್ಯು ಹೇಳಿದನು, ಪ್ರಿಯೆ, ಈ ನಂದಿನಿಯ ಮಹಿಮೆ ಏನೆಂದು ಹೇಳಲಿ? ಈ ಕಾಮಧೇನುವಿನ ಹಾಲನ್ನು ಕುಡಿದವರು 10,000 ವರ್ಷಗಳವರೆಗೆ ಯುವಕರಾಗಿರುತ್ತಾರೆ.
ದ್ಯೂನ ಮಾತನ್ನು ಕೇಳಿ ಏಕಾಂಗಿ, ಪತಿದೇವ, ಭೂಲೋಕದಲ್ಲಿದ್ದ ನನ್ನ ಗೆಳತಿ ಚಿತ್ರಾವತಿ ಯಾವಾಗಲೂ ಯುವತಿಯಾಗಿರಬೇಕೆನ್ನುವುದು ನನ್ನ ಆಸೆ. ನೀನು ಈ ಕಾಮಧೇನುವನ್ನು ಅದರ ಕರುವಿನೊಂದಿಗೆ ಭೂಲೋಕಕ್ಕೆ ಹೊಡೆದುಕೊಂಡು ಹೋಗು. ಚಿತ್ರಾವತಿ ಅದರ ಹಾಲನ್ನು ಕುಡಿದು ಸದಾಕಾಲ ಯುವತಿಯಾಗಿರಬಹುದು. ದ್ಯೂನು ತನ್ನ ಮುದ್ದಿನ ಮಡದಿಯ ಮಾತಿಗೆ ಮರುಳಾಗಿದ್ದು ತನ್ನ ವಿವೇಚನೆಯನ್ನು ಮರೆತು ನಂದಿನಿಯನ್ನು ಅಪಹರಿಸಿಕೊಂಡು ಭೂಲೋಕಕ್ಕೆ ಹೋದನು. ಸಾಯಂಕಾಲವಾಗುತ್ತಲೇ ವಸಿಷ್ಠರು ತಮ್ಮ ಆಶ್ರಮಕ್ಕೆ ಹಿಂತಿರುಗಿದರು. ನಂದಿನಿಯನ್ನು ಕಾಣದೆ ಗಾಬರಿಯಾದರು. ದಿವ್ಯ ದೃಷ್ಟಿಯಿಂದ ನೋಡಿದಾಗ ನಡೆದ ಸಂಗತಿ ತಿಳಿಯಿತು. ಸಿಟ್ಟಿಗೆದ್ದ ವಸಿಷ್ಠರು ವಸುಗಳೆಲ್ಲ ಭೂಲೋಕದಲ್ಲಿ ಹುಟ್ಟುವಂತೆ ಶಾಪವಿತ್ತರು. ಆಗ 8 ಜನ ವಸುಗಳು ವಸಿಷ್ಠರ ಬಳಿ ಕ್ಷಮಿಸುವಂತೆ ಅಂಗಲಾಚಿದರು. ಆಗ ವಸಿಷ್ಠರು, ವಸುಗಳಿರ, ನನ್ನ ಶಾಪವನ್ನು ನೀವು ಅನುಭವಿಸಿಯೇ ತೀರಬೇಕು. ಆದರೆ ತಾಯಿಯ ಗರ್ಭವನ್ನು ಸೇರಿದ ಒಂದು ವರ್ಷದ ಒಳಗಾಗಿ ನೀವು ಶಾಪದಿಂದ ಮುಕ್ತರಾಗುವಿರಿ. ಆದರೆ ದ್ಯು ಮಾತ್ರ ಭೂಮಿಯಲ್ಲಿ ಬಹಳ ವರ್ಷ ಜೀವಿಸಿರಬೇಕಾಗುತ್ತದೆ ಮತ್ತು ಸ್ತ್ರೀ ಸುಖದಿಂದ ಅವನು ವಂಚಿತನಾಗುತ್ತಾನೆ ಎಂದರು. ಆಗ ವಸುಗಳು ದಾರಿ ಕಾಣದೆ ನನ್ನ ಬಳಿ ಬಂದರು. ವಸಿಷ್ಠರ ಶಾಪದ ವಿಷಯ ತಿಳಿಸಿದರು ಮತ್ತು ನಾವು ಭೂಲೋಕದಲ್ಲಿ ಹುಟ್ಟಲು ನಮಗೆ ತಾಯಿಯಾಗುವ ಯಾರನ್ನೂ ನಾವು ಕಾಣೆವು. ನಾವು ಮಾನವ ಸ್ತ್ರೀಯ ಉದರದಲ್ಲಿ ಜನಿಸಲಾರೆವು. ಆದ್ದರಿಂದ ನೀನೇ ಮನುಷ್ಯಳಾಗಿ ಹುಟ್ಟಿ ನಮ್ಮ ತಾಯಿಯಾಗು ಮತ್ತು ನಾವು ಹುಟ್ಟಿದ ತಕ್ಷಣ ನಮ್ಮನ್ನೆಲ್ಲ ಗಂಗೆಯಲ್ಲಿ ಮುಳುಗಿಸಿಬಿಡು, ನಮ್ಮ ಶಾಪ ವಿಮೋಚನೆಯಾಗುತ್ತದೆ ಎಂದರು. ಇದಕ್ಕೆ ನಾನು ಕೂಡ ಒಪ್ಪಿಕೊಂಡೆ. ಅವರಲ್ಲಿ ದ್ಯು ಎನ್ನುವವನೇ ಈಗ 8ನೆಯ ಮಗನಾಗಿ ಹುಟ್ಟಿದ್ದಾನೆ. ವಶಿಷ್ಠರ ಶಾಪದಂತೆ ಈ ಮಗು ದೀರ್ಘಕಾಲ ಬಾಳಿ ಧರ್ಮಾತ್ಮನಾಗುತ್ತಾನೆ. ನಾನು ಇವನನ್ನು ಕೊಲ್ಲುತ್ತಿರಲಿಲ್ಲ. ಗಂಗೆಯ ಮಾತು ಕೇಳಿ ರಾಜನು ಮೂಕನಂತಾದನು. ಆಗ ಗಂಗೆಯು, ಮಹಾರಾಜ, ದುಃಖಿಸಬೇಡ. ನಮ್ಮಿಬ್ಬರ ಮಗುವಾದ ಇವನನ್ನು ನಾನು ಚೆನ್ನಾಗಿ ಸಾಕುತ್ತೇನೆ. ಇವನು ಮಹಾತ್ಮನಾಗುತ್ತಾನೆ ಎಂದು ಹೇಳುತ್ತಾ ಗಂಗೆಯು ಅದೃಶ್ಯಳಾದಳು. ಶಂತನುವಿಗೆ ಇದು ಕನಸೋ ನನಸೋ ಎನ್ನುವುದೇ ತಿಳಿಯಲಿಲ್ಲ. ಅವನು ಭಾರವಾದ ಹೃದಯ ಹೊತ್ತು ಅರಮನೆಗೆ ಹಿಂತಿರುಗಿದನು. ವೀಕ್ಷಕರೇ, ನಮ್ಮ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.